ಮಳೆ ಬಂದು ಫುಲ್ ಎಷ್ಟು ಹಸ್ರಾಗಿದೆ ನೋಡಿ, ಫುಲ್ ಹಸ್ರಾಗಿದೆ ಸ್ನೇಹಿತರೆ. ಓಕೆ, ನೆಕ್ಸ್ಟು ಯಾವ ಕಡೆ ಹೋಗೋಣ? ಇದ್ರ ಹತ್ರ ಹೋಗೋಣ, ಯಾವುದು ಗುಡ್ ಶೆಡ್ಡು ಆ ಕಡೆ ಹೋಗೋಣ. ಅಲ್ಲೂ ಒಂದು ಸ್ವಲ್ಪ ನಾಯಿ ಮರಿಗಳಿದೆ, ಕಾಯ್ತಾ ಇರ್ತವೆ ನೋಡಿ. ಪುಟ್ಟಿ ಕಾಯ್ತಾ ಇದೆ. ಇಲ್ಲಿ ಏನು ನೋಡ್ತಾ ಇದ್ದೀರೋ ಈ ಜಾಗ, ನಾ SSLC ಮಾಡಬೇಕಾದ್ರೂ ಸಹ ಒಂದು ಮನೆ ಇರಲಿಲ್ಲ ಇಲ್ಲಿ. ನಾವಿಲ್ಲಿ ಕ್ರಿಕೆಟ್ ಆಡುವು. ನಮ್ಮ ಗಾಂಧಿ ಅಂತ ಒಬ್ಬರು ಇಲ್ಲಿ ಡೆತ್ ಆಗಿದ್ದರು. ಹೇಗೆ ಅಂತ ಅಂದರೆ, ನಾನು ರವಿನೂ ಇಲ್ಲ, ರವಿ ಅಂತ ಒಬ್ಬ ಇದ್ದ ಫ್ರೆಂಡು, ಅವನು ಡೆತ್ ಆದ, ಅವನದು ಸೂಸೈಡು. ಬೆಂಗಳೂರಲ್ಲಿ ಆಟೋ ಓಡಿಸ್ತಾ ಇದ್ದ, ಸಾಲ ಎಲ್ಲ ಮಾಡ್ಕೊಂಡು ಪಾಪ ಅವನು ಡೆತ್ ಆದ. ಸೊ ಹೇಗೆ ಅಂದರೆ ಇಲ್ಲಿ ನಾಗಣ್ಣ ಹೋಟ್ಲಿದೆ, ಸೊ ಅವಾಗಿತ್ತು ಅಲ್ಲಿ ಬ್ಯಾಟು ಬಾಲು ವಿಕೆಟ್ಸ್ನೆಲ್ಲ ಇಡ್ತಾಯಿದ್ರು. ಇದೇ ಥರ ಮಳೆಗಾಲ, ಅದನ್ನು ಲೈಟಾಗಿ ಮಳೆ ಬಂದ್ಬಿಟ್ಟು ನಿಂತಿತ್ತು. ನಾವು ಅಲ್ಲಿಂದ ಹಿಂಗೆ ಬಂದೋ ಕ್ರಿಕೆಟ್ ಆಡೋದಕ್ಕೆ, ನಾನು ರವಿ, ಯಾರೂ ಇರಲಿಲ್ಲ. ಓ ಮೋಸ್ಟ್ಲಿ ಯಾರೂ ಇಲ್ಲ ಅಂದ್ಕೊಂಡು ಹಿಂಗೆ ಹೋದ್ವಿ ಹಪ್ಪಳ ಫ್ಯಾಕ್ಟ್ರಿ ಕಡೆ. ಆವಾಗ ಗಾಂಧಿ ಮತ್ತು ಗಾಂಧಿ ಅಣ್ಣ ಮತ್ತು ನಾಗಣ್ಣ ಇವರೆಲ್ಲರೂ ಒಂದು 4-5 ಜನ ಈ ಕಡೆ ಬಂದವ್ರೆ. ಇಲ್ಲಿ ಲೈಟಾಗಿ ಕ್ರಿಕೆಟ್ ಆಡ್ತಾವ್ರೆ, ಲೈಟಾಗಿ ಮಳೆ. ಯಾವ ಆ ಟೈಮಲ್ಲಿ ಸಿಡ್ಲು ಹೊಡೆದ್ಬಿಟ್ಟು ಡೆತ್ ಆದರು. 2004 5 ಆ ಟೈಮು, 3 4 5 ಆ ಟೈಮು. ಇವಾಗಲೂ ಈ ಕಡೆ ಎಲ್ಲ ಬಂದಾಗ ತುಂಬ ನೆನಪಾಗ್ತಿರುತ್ತದು. ತುಂಬ ಚೆನ್ನಾಗಿ ಆಡೋರು, ತುಂಬ ಒಳ್ಳೆ ಮನುಷ್ಯ ಅವರು ಗಾಂಧಿ ಅಣ್ಣ. ಅವ್ರ ಹೆಸರು ನನಗೆ ಕ್ಲೀನಾಗಿ ಗೊತ್ತಿಲ್ಲ, ಗಾಂಧಿ ಗಾಂಧಿ ಅನ್ನೋರು. ಅವಾಗೆಲ್ಲ ನಾವು ಚಿಕ್ಕ ಹುಡುಗರಲ್ವಾ, ಆವಾಗ ಹೇಗಿದೆ ನೋಡಿ, ಅವಾಗ ಹೇಗಿತ್ತು. ನಾ ಹೇಳಲಿಲ್ವಾ ಇವ್ರು ತಿಂತಾರೆ ಅಂತ. ಇವ್ರು ಹೆಂಗೆ ಅಂದರೆ ಸ್ವಲ್ಪ ಹೊತ್ತು ಬಂದು ತಿನ್ನೋದು, ಓಡಾಡೋದು, ಮತ್ತೆ ಬಂದು ತಿನ್ನೋದು, ಅದಕ್ಕೆ ಜಾಸ್ತಿ ಹಾಕ್ಬಿಡೋದು. ಇವರಮ್ಮ ಇವತ್ತು ಕಂಡಿಲ್ಲ. ಏನಿಲ್ಲ, ನಾವೇನು ಮಾಡ್ಬೇಕು ಗೊತ್ತಾ ಸ್ನೇಹಿತರೆ, ನಮ್ಮ ಮನೆಗಳ ಹತ್ರ ನೀರು ಇಟ್ಬಿಡ್ಬೇಕು ಪಾಪ ಇವುಗಳಿಗೆ. ಏನಿಲ್ಲ, ಒಂದು ಕಡೆ ಒಂದು ಚಿಕ್ಕ ಬೌಲಲ್ಲಿ ಪ್ಲಾಸ್ಟಿಕ್ ಏನಾದರೂ ಒಂದು ಇರುತ್ತಲ್ಲ, ಮನೆ ಮುಂದೆ ನೀರು ಇಟ್ಬಿಟ್ರೆ, ನಾನು 3 ಕಡೆ ಇಟ್ಟಿದ್ದೀನಿ ನಮ್ಮ ಮನೇಲಿ. ನೀರು ಇಟ್ಬಿಟ್ರೆ ಪಾಪ ಅವು ಒಂದಿಷ್ಟು. ಇವಾಗ ನೋಡಿ ಮಳೆಗಾಲ ಆಗಿರೋದ್ರಿಂದ ಹೇಗೋ ಸಿಗುತ್ತೆ ಅಂದ್ಕೊಳ್ಳಿ ನೀರು. ಮಳೆಗಾಲ ಇಲ್ಲ ಅಂದರೆ ಹೆಂಗೆ ಕತೆ, ನೀರು ಎಲ್ಲಿ ಸಿಗುತ್ತೆ ಅಪ್ಪ ನಮಗೇನೇ 2 ಅವರ್ಸ್ ಆದಮೇಲೆ ನೀರು ಸಿಗಲಿಲ್ಲ, ಕುಡಿಲಿಲ್ಲ ಅಂದರೆ. ಹಾಂ ತಿಂದ್ರಲ್ಲ, ಓಹೋ ಹೋ ಭಾಳ ಇದ್ದೀರ ಕಣೋ ನೀನು ಕರಿಯಾ. ನೋಡಿ ಎಲ್ಲ ಖಾಲಿ ಮಾಡಿದ್ದಾರೆ, ಎಲ್ಲ ಖಾಲಿ ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ಹಾಕ್ಬಿಡೋಣ ಪಾಪ, ಯಾಕೋ ಒಬ್ಬ ತುಂಬ ಇದು ಮಾಡ್ತಾವನೆ, ಹೊಟ್ಟೆ ಹಸ್ವೇನೋ ಅವನಿಗೆ. ಇನ್ನೂ ಬೇಕೇನೋ ಬಾ, ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಜಾಸ್ತಿನೇ ಹಾಕಿದ್ದೆ, ಅವ್ನು ಚಿಕ್ಕವನೇನು ಜಾಸ್ತಿ ತಿಂದಿರಲ್ಲ, ಆದರೂ ಪಾಪ ಹೊಟ್ಟೆ ಹಸಿತಾ ಇರುತ್ತೇನೋ ಇವ್ರಿಗೆ. ನೋಡೋಣ, ಇನ್ನೊಂದು ಸ್ವಲ್ಪ ಹಾಕ್ಬಿಡೋಣ. ನಾಳೆ ಬರ್ತೀನಿ ಆಯಿತಾ? ಇರೋ ಇರೋ ಮೆತ್ತಗ. ತಿನ್ನ.
ಮನೆ ಮುಂದೆ ನೀರಿಟ್ಟಾಗ ನೋಡಿ, ಇವಾಗ ಇಲ್ಲೆಲ್ಲ ಇದೆಯಲ್ಲ, ಮನೆ ಮುಂದೆ ನೀರಿಟ್ಬಿಟ್ರೆ ತುಂಬ ಒಳ್ಳೇದದು. ಮನುಷ್ಯ ಏನೆಲ್ಲ ಒಳ್ಳೇದು ಮಾಡ್ಬೋದು ಗೊತ್ತಾ ಸ್ನೇಹಿತರೆ, ಸಖತ್ ಒಳ್ಳೇದು ಮಾಡ್ಬೋದು. ಅದು ತುಂಬ ಖರ್ಚಲ್ಲದೆ. ಇವಾಗ ನೀರಿಡೋದು ಅವೆಲ್ಲ ಏನು ಅಷ್ಟು ಖರ್ಚು ಅನ್ನೋದೇ ಇರಲ್ಲ. ಏನೋ ಇವಾಗ ಬೇರೆ ಥರ ಏನೋ ಮಾಡ್ತೀನಿ ಅಂದರೆ ಖರ್ಚೆಲ್ಲ ಇರೋದು ಜಾಸ್ತಿ. ಬಟ್ ಮನೆ ಮುಂದೆ ಯಾವುದಾದ್ರೂ ಹಳೇದು ಒಂದು ಪ್ಲಾಸ್ಟಿಕ್ದೋ ಮಣ್ಣಿಂದೋ ಏನಾದರೂ ಒಂದು ಇರುತ್ತಲ್ಲ, ಆ ಥರದನ್ನ ಮನೆ ಮುಂದೆ ಇಟ್ಬಿಟ್ಟು ಸ್ವಲ್ಪ ಅವಾಗ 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 ದಿನಕ್ಕೊಂದು 2 ಸಲ ನೀರು ಹಾಕಿದ್ರೆ ಸಾಕು. ನೋಡೋಣ, ಅಟ್ಲೀಸ್ಟ್ ನನ್ನ ವೀಡಿಯೋ ನೋಡ್ಬಿಟ್ಟು ಸ್ವಲ್ಪ ಜನನಾದರೂ ಬದಲಾದರೆ ಅಷ್ಟೇ ಸಾಕಪ್ಪ. ನಾನು ಇವೆಲ್ಲ ವೀಡಿಯೋ ಮಾಡೋದೇ ಒಂದು ಉದ್ದೇಶ ಏನಪ್ಪ ಅಂದರೆ ಇಷ್ಟೇನೇ. ಈ ವಿಡಿಯೋ ಮಾಡಿಬಿಟ್ಟು ಹಾಕಿದಾಗ ಅದು ಎಲ್ಲೆಲ್ಲಿನೋ ಜನಗಳು ನೋಡ್ತಾರೆ. ಆ ಜನಗಳಲ್ಲಿ ಒಂದಿಷ್ಟು ಜನ ಯಾರೋ ಯಾರೋ ಒಂದಿಷ್ಟು ಜನ ಓ ನಾನು ಮಾಡ್ಬೋದಲ್ವಾ ಅಂತ ಮಾಡಿಬಿಟ್ರೆ ಅಷ್ಟೇ ಸಾಕು, ಇನ್ನೇನು ಬೇಡ. ಏನಾಗುತ್ತೋ ಏನೋ ನೋಡೋಣ. ನೋಡಿ ನನ್ನ ಗಾಡಿ ಸೌಂಡ್ ಕೇಳೋದ ತಕ್ಷಣ ನೋಡ್ತಾರೆ. ಬನ್ನಿ ಇಲ್ಲಿ ಹಾಕ್ತೀನಿ ಬನ್ನಿ, ಇಲ್ಲಿ ಮುಂದೆ ಹಾಕೋಣ. ಬರ. ಇವುಗಳಿಗೆಲ್ಲ ನಾನು ಊಟ ಬಿಸ್ಕೆಟು ಪೆಡಿಗ್ರಿ ಹಾಕಿರೋದು ನೆನಪೇ ಇರಲ್ಲ ಸ್ನೇಹಿತರೆ. ಆದ್ರೂ ಆರ್ನ್ ಮಾಡಿದ್ರೆ ಪಟ್ ಅಂತ ಬಂದ್ಬಿಡ್ತಾರೆ. ಎಲ್ಲ ಹಾಕೋದು ನಿಮಗೆ? ಇಲ್ಲೇನೋ ಹಾಕಿದ್ದಾರೆ ನೋಡೋಣ. ಇದಕ್ಕೆ ಹಾಕೋಕ್ಕಾಗಲ್ಲ, ತುಂಬ ಇದಾಗ್ಬಿಟ್ಟೈತೆ. ಎಲ್ಲ ಹಾಕೋದಪ್ಪ, ಏನೂ ಇಲ್ವಲ್ರು ನಿಮಗೆ. ಬರ, ಇದ್ರ ಮೇಲೆ ಹಾಕ್ತೀನಿ ಬನ್ನಿ. ಬನ್ನಿ, ಇದ್ರಲ್ಲೇ ಹಾಕ್ತೀನಿ ಬನ್ನಿ. ತಿನ್ ಬಾ ಬಾ. ನಿನಗೆ ಇವನಿಗೆ ಎಲ್ಲ ಹಾಕೋದು ನೋಡಿ, ಗ್ಲಾಸ್ಗಳು ಎಲ್ಲ ಒಡೆದಾಕಿ ಅಪ್ಪ. ಬನ್ನಿ ಇಲ್ಲಿ ಹಾಕ್ತೀನಿ. ತಿನ್ ಬನ್ನಿ ಹೋಗ್ರಿ.
ಓಕೆ, ನಮ್ಮ ಮುಂದಿನ ಪಯಣ ಈ ಕಡೆ. ಮತ್ತು ಇನ್ನೂ ಒಂದು ವಿಷಯ ಏನಪ್ಪ ಅಂದರೆ, ಇವತ್ತು ನಾನು ಗೋಪುರನ ಪೋರ್ಟ್ರೈಟ್ ಮೋಡಲ್ಲಿ ಇಟ್ಕೊಂಡಿದ್ದೀನಿ, ಅಂದರೆ ಉದ್ದುದ್ದ. ಫಸ್ಟು ಟೈಮ್ ನಾನು ಈ ಥರ ಇಟ್ಕೊಂಡಿರೋದು. ಬಟ್ ಇವಾಗ ಇವೆಲ್ಲ ಒಂದು ರೀಲ್ಸ್ಗೆ ಸರಿಯಾಗಿರುತ್ತೆ ಅಷ್ಟೇ. ಇದಕ್ಕೆಲ್ಲ ಏನೋ ಯೂಟ್ಯೂಬು ಫೇಸ್ಬುಕ್ಕು ವೀಡಿಯೋಸ್ಗಳಿಗೆಲ್ಲ ನಾವು ಯಾವತ್ತೂ ಲ್ಯಾಂಡ್ಸ್ಕ್ಯಾಪಲ್ಲೇ ಮಾಡಬೇಕು. ಎಲ್ಲಿ ಗುರು ನಾಯಿ ಮರಿನೇ ಇಲ್ಲ. ಚಿಕ್ಕ ಮೂರ್ನಾಲ್ಕು ಇದ್ದೋ, ಇವತ್ತೊಂದು ಕಾಣಿಸ್ತಾ ಇಲ್ಲ, ನೋಡೋಣ. ಪೋರ್ಟ್ರೈಟ್ ಮೋಡಲ್ಲಿ ಇವತ್ತು ವಿಡಿಯೋ ಮಾಡ್ತಾ ಇರೋದು ಉದ್ದುದ್ದ. ಸೊ ಲಾಗುಗೆಲ್ಲ ಏನು ಅಷ್ಟು ಚೆನ್ನಾಗಿರಲ್ಲ, ಉದ್ದುದ್ದನೇ ಇರಬೇಕು. ನೋಡೋಣ, ಸುಮ್ಮನೆ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಮ್ಮ ಕರ್ಕಿ ಎಲ್ಲಿದೆ? ಬಂತು ಬಂತು. I ಕರ್ಕಿ, ಹಾಯ್ ಕರ್ಕಿ. ನಿನಗೆ ಪೆಡಿಗ್ರಿ ಇಷ್ಟನಾ? ಪೆಡಿಗ್ರಿ ಇಷ್ಟನೇನಾ? ಹಾಂ ಕರ್ಕಿ ಬಾ, ಹಾಕ್ತೀನಿ ಬಾ. ಎಲ್ಲಿ ಕುಂಟಣ್ಣ, ಎಲ್ಲಿ ಕುಂಟಣ್ಣ? ಏನು ಗೊತ್ತಾ ಸ್ನೇಹಿತರೆ, ಈ ನಾಯಿ ಮರಿ ಏನಿದೆಯೋ, ನಾವು ಈ ಮನೇಲಿದ್ದೋ, ಈ ನಾಯಿ ಮರಿ ಜೊತೆ ಇನ್ನೊಂದು KBC ಮಾಡಿಸಿದ್ದು ವೈಟ್ ನಾಯಿ ಮರಿ. ಇಬ್ಬರು ಎಷ್ಟು ಚೆನ್ನಾಗಿದ್ರು ಅಂದರೆ, ಇವರಿಬ್ಬರು ತುಂಬ ಅಕ್ಕ ತಂಗಿರ ಥರ ಇದ್ದರು. ಪಾಪ ಅದು ಇಲ್ಲೆಲ್ಲೋ ಚರಂಡಿಲೆಲ್ಲೋ ಸಿಗಾಕೊಂತಂತೆ, ಅದು ಗೊತ್ತೇ ಆಗಿಲ್ಲ ಆಚೆ ಬರೋದಕ್ಕೆ. ಅದು ತುಂಬ ಕೂಗಾಡಿದೆ, ಏನೇನೋ ಆಗಿದೆ. ಆದರೆ ಇಲ್ಲಿ ಎಲ್ಲ ಅಫಿಷಿಯಲ್ಸ್ ಇರೋದ್ರಿಂದ ಅಷ್ಟಾಗಿ ಗೊತ್ತಾಗಲ್ಲ. ಎಲ್ಲ ಒಳಗಡೆ ಇರ್ತಾರೆ, TV ನೋಡ್ತಿರ್ತಾರೆ, ಅಥವಾ ಅವ್ರದ್ದೇ ಒಂದು ಜೀವನ ಶೈಲಿ ಈ ಥರ ಎಲ್ಲ ಇರುತ್ತೆ. ಅದು ಕೊನೆಗೂ ನರಳಿ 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 ಆಚೆ ಬರೋಕ್ಕಾಗದೆ ಕೊನೆಗೆ ಸತ್ತೋದ್ಮೇಲೆ ಆ ಸ್ಮೆಲ್ಲಿಂದ ಗೊತ್ತಾಗಿದೆ ನಮಗೆ, ಅಂದರೆ ಜನಕ್ಕೆ. ಅಯ್ಯಪ್ಪ ಛೇ. ಬಟ್ ನಾನಂತೂ ಇಲ್ಲೇನಾದರೂ ಇದ್ದಿದ್ರೆ ಖಂಡಿತ ನನಗೆ ಗೊತ್ತಾಗ್ಬಿಡೋದು. ಹೇಗೆ ಅಂದರೆ ನಾನು ಡೈಲಿ ವಾಚ್ ಮಾಡುವೆ ಈ ನಾಯಿ ಮರಿಗಳು ಎಲ್ಲೋದ್ರು ಇವರು. ಮತ್ತು ನಂದು ಹೇಗೆ ಅಂದರೆ ನೈಟ್ ಹೊತ್ತಲ್ಲಿ ಊಟ ಮಾಡ್ತೀನಲ್ಲ, ಊಟ ಆದಮೇಲೆ, ಮಧ್ಯಾಹ್ನ ಊಟ ಆದಮೇಲೆ, ಬೆಳಗ್ಗೆ ಟಿಫನ್ ಆದಮೇಲೆ ಸುಮ್ಮನೆ ರೌಂಡ್ ಹೊಡಿತಾ ಇದ್ದೆ, ಇಲ್ಲೆಲ್ಲ ನೋಡೋದು. ನಾಯಿಗಳೇ ಅಂತಲ್ಲ, ಬೇರೆ ಪ್ರಾಣಿಗಳಾಗಲಿ ಸುಮ್ಮನೆ ಒಂದು ವಾಚ್ ಮಾಡ್ತಾಯಿದ್ದೆ, ಸೈಟ್ ಅಂತಾರಲ್ಲ ಆ ಥರ. ಖಂಡಿತ ನಾ ಇಲ್ಲಿದ್ದಿದ್ರೆ ಆ ನಾಯಿ ಮರಿ ಬದುಕ್ತಿತ್ತೇನೋ, ಏನು ಮಾಡೋದಕ್ಕಾಗಲ್ಲ.
ಇದು ಗುಡ್ ಶೆಡ್. ಒಂದು ಕಾಲದಲ್ಲಿ ಇದು ಲಾರಿ ನಿಲ್ಲೋದಕ್ಕೆ ಏನೋ ಮಾಡಿದ್ರು. ಇವಾಗೆಲ್ಲ ಸೈಟ್ ಗೀಟ್ ಎಲ್ಲ ಮಾಡ್ಬಿಟ್ಟು ಮನೆ ಎಲ್ಲ ಕಟ್ಸ್ಬಿಟ್ಟಿದ್ದಾರೆ. ಬಟ್ 3 ಇಯರ್ಸ್ ಬ್ಯಾಕ್ ಇವೆಲ್ಲ ಯಾವ ಮನೆ ಇರಲಿಲ್ಲ, ಅದೊಂದಿತ್ತು. ಆ ಮನೇಲಿ ಇದ್ವಿ ನಾವು. ಇದೊಂದು ಮನೆ ಇತ್ತು, ಇದು ನಮ್ಮ ಮಾಸ್ಟ್ರದು. ಬಟ್ ಇವಾಗೆಲ್ಲ ಚೇಂಜ್ ಆಗ್ಬಿಡ್ತು, ಎಲ್ಲ ಚೇಂಜ್ ಆಗ್ತಾನೇ ಹೋಯ್ತಾ ಇರುತ್ತೆ. ಕರ್ಕಿ ಎಷ್ಟು ಚೆನ್ನಾಗಿದೆ ನೋಡಿ. ನಿಜವಾಗ್ಲೂ ನನ್ನ ಲೈಫ್ ಮೇಲೆ ನನಗೆ ಎಷ್ಟು ಗೌರವ ಇದೆ ಅಂದರೆ ತುಂಬ ಗೌರವ ಇದೆ, ತುಂಬ ಖುಷಿ ಆಗುತ್ತೆ. ಏನಕ್ಕಪ್ಪ ಅಂದರೆ ಇದೇ ವಿಷಯಕ್ಕೆನೇ. ಆ ಟೈಮಲ್ಲೆಲ್ಲ ಎಷ್ಟು ಕಷ್ಟಪಟ್ಬಿಟ್ಟು ಅವ್ರಿಗೆಲ್ಲ ಫೋನ್ ಮಾಡಿ ನಾವು ಈ ನಾಯಿ ಮರಿಗಳ್ನ ಹಿಡ್ಕೊಟ್ಟು ABC ಮಾಡಿಸಿ 1 ವೀಕ್ ಆದಮೇಲೆ ಅವರು ತಂದುಬಿಟ್ಟು ವಿಡಿಯೋನೆಲ್ಲ ಮಾಡಿ ಏನೇನೋ ಮಾಡಿ, ಇಲ್ಲ ಅಂದಿದ್ರೆ ಈ ನಾಯಿ ಮರಿ 3 ವರ್ಷಕ್ಕೆ ಎಷ್ಟು ನಾಯಿ ಮರಿಗಳಿಗೆ ಜನ್ಮ ಕೊಡ್ತಾಯಿತ್ತು, ಅದೆಷ್ಟು ಒಂದು ಬದುಕ್ತಿರ್ಲಿಲ್ಲ ಬಿಡಿ, ಎಲ್ಲ ಸತ್ತೋಗ್ಬಿಡೋದು. ಯಾಕಂದರೆ ನಾವು ಈ ಮನೆಗೆ ಬಂದಾಗಲೇ 7-8 ನಾಯಿ ಮರೀಲಿ ಇವಾಗ ಉಳ್ದಿರೋದೇ ಇದೊಂದು, ಎಲ್ಲ ಸತ್ತೋದು. ನನ್ನ ಕಣ್ಣು ಮುಂದೆನೇ ಒಂದು 5-6 ನಾಯಿ ಮರಿಗಳು ಸತ್ತೋದು, ಇದೊಂದು ಉಳ್ಕೊಂಡಿದೆ ಪಾಪ. ನೋಡಿ ಎಷ್ಟು ಚೆನ್ನಾಗಿದೆ. ABC ಮಾಡಿಸೋದ್ರಿಂದ ಮರಿಗಳು ಹಾಕಲ್ಲ ಒಂದು. ಆ ಮರಿಗಳು ಹಾಕಿದಾಗ ಏನಾಗುತ್ತೆ, ಇವಕ್ಕೆ ಆಹಾರ ನೀರು ಇಲ್ಲದೆ ಹಾಲು ಕುಡಿಸಿ ಕುಡಿಸಿ ಇವು ಸುಸ್ತಾಗಿ ಇವೂ ಅನಾರೋಗ್ಯದಿಂದ ಸತ್ತೋಗ್ಬಿಡ್ತವೆ ಒಂದು. ಮತ್ತು ಆ ಒಂದು ಮರಿಗಳಿಗೂ ಅಷ್ಟೇ ನೋಡಿ, ನೀವು ಇಲ್ಲೆಲ್ಲ ಎಲ್ಲಾದರೂ ನೋಡ್ಬೋದು, ಎಲ್ಲೂ ಜಾಗ ಇಲ್ಲ, ಮಳೆ ಬಂದರೆ ಬಿಸಿಲಿಗೆ ಎಲ್ಲ. ಆವಾಗ ಅವೂ ನರಳಿ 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 ಸತ್ತೋಗ್ತವೆ, ಆಹಾರ ಇಲ್ಲದೆ ಸತ್ತೋಗ್ತವೆ, ಕೊನೆಗೆ ಒಂದು ನಾಶ ಆಗ್ಬಿಡುತ್ತೆ. ಸೊ ABC ಮಾಡಿಸೋದ್ರಿಂದ ಮರಿ ಹಾಕಲ್ಲ. ಆವಾಗ ಈ ಥರ ಒಂದಿಷ್ಟು ಊಟ ಸಿಕ್ಕಿದ್ರೂ ಹೆಂಗೋ ಇದಕ್ಕೆ ಹೊಟ್ಟೆ ತುಂಬಿಕೊಂಡು ಹೆಂಗೋ ಆರಾಮಾಗಿರ್ತಾರೆ. ಇದನ್ನೇ ABC. ABC ಅಂದರೆ ಅನಿಮಲ್ ಬರ್ತ್ ಕಂಟ್ರೋಲ್ ಅಂತ. ಓಕೆ, ಮುಂದೆ ನಮ್ಮ ಪಯಣ ಈ ಕಡೆ ನೋಡೋಣ. ತಿನ್ನು, ಮೆತ್ತಗೆ ತಿನ್ನು.